ಇದು ಗ್ರಾಮ ದೇವತೆ ಪೂಜೆ ಊರಲ್ಲಿ. ಅದಕ್ಕೆ ನೋಡಿ ಇಲ್ಲಿ ಒಂದು ಕತ್ತಿ ಹಾರೆ ತಗೊಂಡೋಗ್ತಾ ಇದ್ದೀನಿ. ಏನು ಕೆಲಸ ಮಾಡಿ <laughs> ದವಾಗ್ತೀನೋ ಗೊತ್ತಿಲ್ಲ. ಆಲ್ರೆಡಿ ಹೋಗಿದ್ದಾರೆ, ಊರವರೆಲ್ಲ ಕೆಲಸ ಮಾಡ್ತಿದ್ದಾರೆ. ಬಟ್ ನಾನು ಪೇಟೆಯಿಂದ ಬಂದಿದ್ದು ಸ್ವಲ್ಪ ಲೇಟು. ಸೊ ಹಾಗಾಗಿ ಹೋಗ್ತಾ ಇದ್ದೀನಿ. ಆಲ್ರೆಡಿ ಕೆಲಸ ಮಾಡ್ತಿರ್ತಾರೆ ನೋಡಿ. ಹೋದಾಗ ಅಲ್ಲಿ ಒಬ್ಬೊಬ್ಬರು ಹೇಗೆ ಹೇಗೆ ಮಾತಾಡ್ತಾರೆ ಅಂತ ಅದನ್ನು ತೋರಿಸ್ತೀನಿ ಬನ್ನಿ, ಮಜಾ ಇರುತ್ತೆ. ನಮ್ಮ ಗ್ರಾಮ ದೇವತೆ ಇರೋದು ನಮ್ಮ ಮನೆಯಿಂದ ಆಲ್ಮೋಸ್ಟ್ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಸೊ ತೋಟದ ಒಳಗಡೆನೇ ಹೋಗಬೇಕು, ಸ್ಟ್ರೈಟ್ ರೋಡ್ ಇಲ್ಲ. ಹೋಗ್ತಾಯಿದ್ದೀನಿ. ಬನ್ನಿ ಹೋಗಿ ಏನಾದರೂ ಒಂದು ಅಳಿಲು ಸೇವೆ, ಏನಾದರೂ ಒಂದು ಸ್ವಲ್ಪ ಕೆಲಸ ಮಾಡುವ. ಕೆಲಸ ಮಾಡೋದ್ರ ಜೊತೆಗೆ ಎಂಟರ್ಟೈನ್ಮೆಂಟ್ ಇರುತ್ತೆ ಅಲ್ಲಿ. ಒಬ್ಬೊಬ್ರು ಒಂದೊಂಥರ ಎಲ್ಲ ಅಂದರೆ ಸಿಕ್ಕಾಪಟ್ಟೆ ಮಾತಾಡೋ ಅಂಥವ್ರೇ ಇರೋದು. ಸೊ ಮಜಾ ಇರುತ್ತೆ. ಕೀಪ್ ವಾಚಿಂಗ್ ವಿಡಿಯೋ ಕೊನೆ ತನಕ ನೋಡಿ, ಸಖತ್ ಕಾಮಿಡಿಯಾಗಿರುತ್ತೆ. ನೋಡಿ ಇಲ್ಲಿ ಧೂಳು ಎಬ್ಬಿಸ್ತವ್ರೆ. ಈಗ ಹೋದರೆ ನಮ್ಮನ್ನು ಅಷ್ಟೇ ಲಾಕ್ ಮಾಡ್ತಾರೆ. ನೋಡಿ ನೋಡಿ ನೋಡಿ, ಎಲ್ಲ ಸ್ಟಾರ್ಟ್ ಮಾಡ್ದ ನೋಡಿ, ಸ್ಟಾರ್ಟ್ ಮಾಡ್ದ ಬೈಯಕ್ಕೆ.
ಬಂದಿದ್ನಿ ಅಂತವ. ಬಂದಿದ್ನಿ ಅಂತವ.
ನೋಡಿ ನೋಡಿ, ಸ್ಟಾರ್ಟ್ ಮಾಡ್ತಾವನೆ ಬೈಯಕ್ಕೆ ಒಬ್ಬ.
ಅಲ್ಲೇ ಅಲ್ಲೇ ವಿಡಿಯೋ ಮಾಡ್ಕೊಬಿಡಿ.
ಮಾಡ್ಕೊಂಡು ಬಂದಿದ್ದೀನಿ ಆಲ್ರೆಡಿ. ಏನೋ ಯಾರು ಏನೇನು ಅಂತಾರೆ.
ಎಲ್ಲ ಮಾಡ್ಕೊಳ್ಳಿ, ಮಾಡಿದ್ರೆ ಒಳ್ಳೇದು. ಮಾಡ್ಕೊಳ್ಳಿ.
ಹಾಂ, ಮಾಡ್ತೀನಿ ಇದನ್ನ.
ಬಂದ್ರೆ ಮುಗೀತಾ?
ಹಾಂ, ಹುಡುಗರು ಏನು ಮಾಡ್ತಾರೆ ನೋಡ್ತೀನಿ ಒಳಗಡೆ. ಓ ಫುಲ್ ಕ್ಲೀನಿಂಗು ನಮ್ಮ ಹುಡುಗರು. ನೋಡ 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 ನೋಡ, ನಮ್ಮ ರಾಜ ಎಲ್ಲಿದ್ರು ಇರ್ತಾನೆ ಇಲ್ಲೇ. ಇದನ್ನೇ ನೋಡಿ. ದೇವಸ್ಥಾನ ಇನ್ನೊಂದು ಕಡೆ ಇರೋದು. ತೋರಿಸ್ತೀನಿ. ಎಲ್ಲ ನಮ್ಮ ಹುಡುಗರೇ ಇರೋದು. ಅವನ ಮೂಲ ಹೊಡಿತಾನೆ ಈಗ ಈಶ್ವರ. ಚಂದ್ರಣ್ಣ ಅಂತವ್ರಪ್ಪ, ಎಲ್ಲ ಕೆಲ್ಸ ಮುಗ್ದ್ಮೇಲೆ ಬಂದಿದ್ಯಾ ಅಂತ.
ಅಲ್ಲ ಅಲ್ಲ, ಅಲ್ಲಿ ಈಗ ಅಲ್ಲಾಡ್ಸ್ಕೊ ಬಂದ್ಬಿಟ್ಟು ನಿನ್ಗೆ ನಮ್ಗೆ ಇಲ್ಲ ಕೊಡಿದಂತ ಈಗ ಬರ್ತಾರಲ್ಲ, ವಿಡಿಯೋ ಮಾಡು.
ಎಲ್ಲ ಕೇಳ್ಸುತ್ತೆ.
ಹಾ
ಇದೇನಿದು ಭವನ ಎಂತ ಸಮುದಾಯ ಭವನನ?
ಹಾ ಹಾ, ಸಮುದಾಯ ಭವನ.
ಹಾ ನೋಡಿ, ಇದು ಸಮುದಾಯ ಭವನ.
ಮಾಡಿ ಒಂದು ಬೇಕು ಅಂತ.
ಇದು ಸಮುದಾಯ ಭವನ.
ಕತ್ತಿ ಕತ್ತಿ ಕನಲ್ಲಿ ಹುಷಾರು.
ಕಣ್ಣಿಗೆ ಎಂತದ ಬಿತ್ತು ಕಣ.
ಸದ್ಯ ತವೆಲ್ಲ ಅದೊಂದು ಇದ್ ಕಡೆ ಬಾ ಹಂಗೆ.
ಇದು ಸಮುದಾಯ ಭವನ ನೋಡಿ ಇಲ್ಲಿ. ಸ್ಲಿಪ್ಪರ್ ಬಿಟ್ಬಿಡೋಣ, ದೇವಸ್ಥಾನ ತೋರಿಸ್ತೀನಿ ಬನ್ನಿ ಫಸ್ಟ್ ಒಂದ್ಸರಿ. ಗಣೇಶ
ಅಲ್ಲೈತೆ ಸ್ಟ್ಯಾಂಡ್ ಪೈಪು. ಅದಾದ್ಮೇಲೆ
ನೋಡಿ, ಇದು ಗ್ರಾಮ ದೇವತೆ, ನಮ್ಮ ಗ್ರಾಮ ದೇವತೆ. ಅಂದ್ರೆ ಇದಕ್ಕೆ ಓಪನ್ ಇರಬೇಕು, ಆ ದೇವರು ಹೇಳಿರೋದ್ರಿಂದ ಓಪನ್ ನೋಡಲ್ಲಿ ಓಪನ್ ಬಿಟ್ಟಿದ್ದಾರೆ. ಇದನ್ನೆಲ್ಲ ಆಮೇಲೆ ನೀಟಾಗಿ ತೋರಿಸ್ತೀನಿ.
ಮರ ಒಂದು ಸೈಡ್ ಕಡಿ.
ಹಾಂ, ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಅವನಂತೂ ಹುಚ್ಚ ಫುಲ್ಲು ಹಳ ಎಲ್ಲ ಹೊಡೆದು.
ಎಲ್ಲಿದ್ದಾಳು?
ಹಾಂ, ಏನ?
ಹೋಗೋಣ ಬೇಡವಾ, ಮಾಡೋಣ ಬೇಡವಾ ಅಂತವ.
ನೋಡಿ ಹೆಂಗೆ, ನಾನು ಹೇಳಿಲ್ವ ಅವಾಗಲೇ ಹಿಂಗೆ ಎಲ್ಲ ಬೈತಾರೆ ಅಂತ. ನೋಡಿ ಹೆಂಗೆ ಆಡ್ತಾರೆ. ಹಾಂ ಸರಿ, ಆಮೇಲೆ ಮಾತಾಡೋಣ ಹೋಗಿ. ಹೋಗೋಣ ಬೇಡವಾ ಅಂತ ಬರ್ತಾ ಇದೀಯಾ ಅಂತ ಅಂದ್ರು ಒಬ್ರು. ಹಾಂ, ಇದು ದೇವಸ್ಥಾನ, ಮತ್ತೆ ಆ ಕಡೆ ಭವನ ನೋಡಿ, ಅದ್ರದ್ದು ಸಂಬಂಧಪಟ್ಟ ಹಾಗೆ ಅಲ್ಲೊಂದಿದೆ ದೇವರು, ಅಲ್ಲಿದೆ.
ಆ ಡಿಸ್ಕಷನ್ ಎಲ್ಲ ಮಾಡಿರೋದೆಲ್ಲ ಇದ್ ಮಾಡಿ.
ಪ್ರಕ್ಷಣ, ಓ ಪ್ರಕ್ಷಣ, ಹೆಂಗ್ ಕೆಲಸ ಜೋರ?
ಡಿಸ್ಕಸ್ ಅಂತೀಯ? ಇಲ್ಲಪ್ಪ, ಜೋರಿಲ್ಲ.
ಹೊಡಿತಾ ಇದ್ರೆ ಹಂಗೆ ಮ್ಯಾಲ್ ಬೆವರು ಬರ್ತೈತೆ.
ಜೋರು ಕೆಲಸ.
ಹಾ, ತಳು.
ಮೀಡಿಯಮ್ ಮಾಡ್ತಾ ಇದೀವಿ.
ಹಾ ತಳೋ, ಬೇಡವಾ? ಸ್ವಲ್ಪ ಲೈಟಾಗಿ ಕೊಚ್ಚು ಸಾಕು ಅಲ್ಲಿವರೆಗೆ. ಹಾಂ, ಸಾಕಲ್ವಾ?
ಅಲ್ಲಿವರೆಗೆ ಒಂಚೂರು ಲೈಟಾಗಿ ಅಲ್ಲಿ ಒಂಚೂರು ದಾರಿ ಕಾಣಂಗೆ.
ದಾರಿ ಅದೇ.
ಮುಚ್ಕೊಂಡಿಟ್ಟಿದ್ದು.
ದಾರಿ ಎಲ್ಲ ಮುಚ್ಕೊಂಬಿಟ್ಟವಲ್ಲ. ನೀವು ಹೋಗುವಾಗ ಬರುವಾಗೆಲ್ಲ ಕೊಚ್ಕೋಬೇಕಿಲ್ಲ ಒಂಚೂರು ಚೂರು.
ಈ ತರ ಮುಚ್ಕೊಂಡ್ರೆ ಜಮೀನವ್ರು ಕೊಚ್ಬೇಕಂದ್ರೆ ಮನೆ ನಾವೆಲ್ಲ ಕೊಚ್ಚೋದು.
ಹಾ?
ಕೋತ ಒಯ್ಯ ಅಂತ ಒಂದು ರೋಸ್ ಹಿಡ್ಕೊ ಅವ್ರ ಬಾಯಲ್ಲಿ ಮಾಡೋ ಅಂತ ಹೋಗ್ಬೇಕು.
ಇವೇನು ಈ ಕಡೆ ಕೊನೆಗಳು ಹೊಡಿತ್ಯಾ?
ಈ ಸೈಡ್ ಕೊನೆ ಮಾತ್ರ ರೋಡ್.
ಹ್ಮ್.
ಸಾಕು ಸಾಕು, ಕುಟಿಗೆ ಸಾಕು, ಸಾಕು ಸಾಕು, ಕುಟಿಗೆ ಸಾಕು. ಓ, ಕಾತೈತೆ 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 ಕಾತೈತೆ. ಓ, ಇಲ್ಲಿ ಖಾಲಿ ಎಳ್ಕೋದ ಕಾಣ್ತು. ಹಾಂ, ಎಳ್ಕೊಳ್ಳಿ ಎಳ್ಕೊಳ್ಳಿ ಹೇಗೆ. ಹಾಂ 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 ಹಾಂ. ಕಾಣಿಸ್ತಾ ಇಲ್ವಾ ಅಲ್ಲಿ? ಪ್ರದೀಪ ಅಂತ. ಹಾಂ ಹಾಂ, ನೋಡಿರ ಮತ್ತೆ ಕಾಣ್ತಾ ಇರೋದು. ಹಾಂ, ಅದೇ. ಹಾಂ, ಒಳ್ಳೆ ಐಡಿಯಾ ಮಾಡ್ತೀರಿ ನೀವು, ಒಳ್ಳೆ ಐಡಿಯಾ ಮಾಡ್ತೀರಿ. ಹಾಂ, ಪ್ರತಿಭೆ ಪ್ರತಿಭೆ. ಹ್ಞೂ ಹಾಂ, ಐಡಿಯಾ ಚೆನ್ನಾಗೈತೆ. ಹಾಂ, ಐಡಿಯಾ ಮಾಡಿಸ, ಎಲ್ಲ ಐಡಿಯಾ ಮಾಡ್ಕೊತಾ ಇರ್ಲಿ ನಾನು. ಹಾಂ ಹಾಂ.
ಟಿವಿ ನನಗೆ ಹಾಕ್ಬೇಕು, ಪ್ರಜ್ವಲ್ ಹಾಕವ್ರಲ್ಲ ಹಂಗೆ.
ಹಾಂ, ಪ್ರಜ್ವಲ್ದ. ಹಾಂ, ಏನೋ ಹುಡುಗಿರ್ ಗಲಾಟೆ ಅಂತಲ್ಲ. ಏನು ಇವತ್ತು ಅದೇ ಟಿವಿಲೇ ಅದೇ ಬರ್ತಾ ಇರೋದು. ಹಾಂ.
ಈ ಸೊಪ್ಪು ಮೇಲೆ ಬಿಡು, ಇಲ್ಲಿ ಇದು ಹಂಗೆ ಸ್ವಲ್ಪ ಇದಾಗುತ್ತೆ.
ಹಾಂ.
ಹಂಗೆ.
ಹಾಂ, ಹಂಗೆ ನೋಡಿರಾ? ಹೀಗೆ ಹಾಗೆ ಹಾಗೆ ಆ ಕಡೆ.
ಬಿಸಿಲಿಗೆ ಹಿಂಗೆ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿ ನೆರಳಾಗುತ್ತಾ ಅಂತ.
ಹಾಂ.
ಅಲ್ವಾ?
ಹಾಂ.
ಅಲ್ಲಂತ ಬಂದು ಕೂತ್ಕೊಬಿಡ್ತಾರೆ ಆಮೇಲೆ.
ಹಾಂ.
ಎಣ್ಣೆ ಹಚ್ಕೊಬಿಟ್ಟು ಆಮೇಲೆ.
ಪೇಟೆಯಿಂದ ಹೂವೇ ಬೇಡ, ನೀಟಾಗಿದ್ದು ತಗೊಬಿಟ್ರೆ ಹೂವನ್ನ ಸೂಪರಾಗಿ ಕಾಣುತ್ತೆ. ಓ, ಎಲ್ಲಿ ಕೊಡ್ಬೇಕೇನೋ?
ಟವಲ್ ಇರೋದು ಅಲ್ಲಿ, ರೋಡ್ ಇರೋದು ಇಲ್ಲಿ.
ಕಣ್ಣು ಎಲ್ಲಿ ಐತೆ ನಿಂದು? ಇಲ್ಲ ಐತಾ ಕಣ್ಣು? ಇಲ್ಲಿ. ಏನ್ ತಿಂಡಿ?
ಹಾವು ಗೀವು ಇದ್ದಾವ ನೋಡು. ನೀರು ನೀರು ಯಾರ್ದಿದ್ದು? ಆಗೋಣ.
ಹ್ಞೂ.
ಒಂದು 4-5 ಸೆಕೆಂಡ್ ಹಿಡಿ ಸಾಕಷ್ಟೇ. ಹಾಂ.
ಅಂದ್ರೆ ಅಲ್ಲಿ ಜೆಟ್ ಗನ್ ಕಟ್ಟವ್ರೆ, ಗನ್ನು ಗನ್ನು ಹೊಡ್ಕ ಹೋದು ಗುಡ್ಸಂಗೆ ಇತ್ತಿಲ್ಲ ರಾಜು.
ವಿಡಿಯೋ ಮಾಡ್ಕೊಳ್ಳೋದ ನಿಮಗೆ? ಹಾಂ.
ಚೆನ್ನಾಗಿ ಮಾಡ್ತಿದ್ದೆ ಬಿಡ ರಾಜು, ಸೂಪರ್.
ಸಾಕು.
ಜೂಮ್ ಮಾಡ್ಬಾರ್ದು.
ಕೆಲಸ ಹೊಡೆದ ತಕ್ಷಣ ಹಾರ ಹಾಕ್ಬೇಕಣ.
ಎಲ್ಲರಿಗೂ ಅದನ್ನೇ ಹೇಳ್ಕೊಡ್ರ ನೀವು.
ಹಾರ ಹಾಕ್ತಾರೆ ಸರ್ ಅದು.
ನಿಮ್ಗೆ ಏನಂತ ಎಲ್ಲರೂ ಹಂಗೆ ನಿಂತ್ಕೊಂಡ್ರೆ ಕೆಲಸ ಹೋಗೋದು.
ತಿನ್ನಿ. ಎಲ್ಲಿ ಹಂಗೆ ಹೋಗ್ತೀನಿ. ಬರಲ್ಲ, ಕಾಲು ತೆಗಿಲ್ಲ, ಆಮೇಲೆ ಎಲ್ಲ ಮ್ಯಾಕ್ ಹೋಗ್ತದೆ.
ಸರಿ, ಅಡ್ಡಾಸಕತ್ತು.
ನೀನು ಮಾಡ, ನೀನು ಮಾಡು. ಕೊಡು. ಅಲ್ಲ, ನೀನು ಅಲ್ಲಿ ಮಾಡ ಅಂತ.
ಕತ್ತಿ ಕತ್ತಿ ಹಿಡ್ಕೋಬೇಕು ಇಲ್ಲವ.
ಬೇಡ, ಎರಡೆರಡು ಆತವೆ ಅವೇ.
ಹಿಡಿಬೇಕಣ. ಐತಾಗ್ತದೆ.
ಹಂಗ್ ಕಟ್ಟಕ್ ಅಲ್ಲ ಅವೇ ಅಲ್ಲಿಲ್ವಾ ಸಣ್ಣವು?
ಇಲ್ಲ ಸಣ್ಣ ಅವನ ಕಟ್ಟೋದು ರೌಂಡ್ ಅವಾಗಿಲ್ಲವ.
ಹಾ, ಅದೇ ಅದಕ್ಕೆ ತಾನೇ ಹೇಳ್ತಿರೋದು.
ಅದೇ ಹಾಕ ಇನ್ನೊಂದು ಅಲ್ಲಿಗೆ ಬೇಕು ಅಂತಾರೆ ಇಲ್ಲಿ.
ಇದೊಂದು ಹೊಡೀರಿ. ಇವು ಕಟ್ಟಕ್ ಉದ್ದ ಸಾಲಕ್ಕಲ್ಲ, ಉದ್ದ ಸಾಲಕ್ಕಲ್ಲ ಅದು.
ಇದೊಂದು ಐತೆ, ಅಲ್ಲೊಂದು ಐತಲ್ಲ.
ಅದಾಗುತ್ತೆ, ಇದು ಸಾಲಕ್ಕಲ್ಲ ಅಡ್ಡ.
ಇದು ಇದು ಇಲ್ಲಿಲ್ವ ಇದು?
ಅಷ್ಟಪ್ಪ ಮರವ ಅದೊಬ್ಬ.
ಬೇಡ, ಇದನ್ನೇ ಕಟ್ಟನ್ ಬಿಡ್ರ ಮರ, ಏನಾಗ್ತದೆ? ಇದೇ ಸಾಕು.
ಆಟೋಕಂದ್ರೆ ಅಷ್ಟೇ ಎಳಿಗೆ ಇದು ಬರಕ್ಕಲ್ಲ ಆಮೇಲೆ ಆಯ್ತಾ?
ರಾಜು.
ಬಿಡ.
ಯಾಕೆ ಅದು ಕಟ್ಟಕ್ ಅದ ಕಟ್ಟಿದ್ರು ಆಗ್ತದೆ.
ಕಟ್ಟ ಸಾಕು, ಹೋಗಿ ಅದನ್ನೇ ಕಟ್ಬೇಕು.
ಅದೇನೇ ಕಟ್ಟಲಿ.
ಹಾಂ, ಮತ್ತೆ.
ಮಿಷಿನ್ ನಿಮ್ದಾ? ಸಾಕು, ನೀವು ಎಲ್ಲ ಇಲ್ಲಿ ಇಲ್ಲೇ ಖಾಲಿ ಮಾಡುವ.
ಎಷ್ಟು ನಿಮಿಷ ಐತೆ? 3 ನಿಮಿಷ 9 ನಿಮಿಷ.
ಹಾಂ, ಕಟ್ಟಿ ನಮ್ದು
ಇಲ್ಲ ಇಲ್ಲ, ಆಯ್ತು.
ಮೋಟ್ರ್ ಆಫ್ ಮಾಡು ಅಂತ ಹೇಳಿದ್ದು.
ಇಲ್ಲೆಲ್ಲ ಕಟ್ಟಿಲ್ಲ, ಎಲ್ಲಿ ಕಟ್ಟಿತಾರೆ?
ಇದೆ
ಅಲ್ಲಿಲ್ಲ ಅಲ್ವಾ?
ಬಿಸ್ಲಲ್ವಾ?
ಅವರಿಬ್ಬರನ್ನು ಕೆಲಸ ಆದ್ಮೇಲೆ ಹೋಗಿ ಅಂತ ಹೇಳಿದ್ದೀನಿ.
ಹಾಂ,
ಅವರಿಬ್ಬರನ್ನು ಕೆಲಸ ಆದ್ಮೇಲೆ ಹೋಗಿ ಅಂತ ಹೇಳಿದ್ದೀನಿ.
ಹೋದ್ಮೇಲೆ ಆಮೇಲೆ ಬರ್ತೀವಿ ಆಮೇಲೆ.
ಒಂದು ಮಾತು ಹೋಗ್ತೇವೆ, ಒಂದು ಮಾತು ಬರ್ತದೆ. ಏನು ಊರದೇನು ಇಟ್ಕೋಣ ಬಾ. ಒಂದು ಮಾತು ಹೋಗ್ತೇ, ಒಂದು ಮಾತು ಬರುತ್ತೆ.
ಊರಲ್ಲಿ ಎಲ್ಲಿಗೂ ಹೋಗಬೇಡಿ, ಊರವರು ಎಲ್ಲಿಗೂ ಹೋಗಬೇಡಿ ಕಣ, ಸುಮ್ಮನೆ ಇರಲ್ಲ.
ಊರಲ್ಲಿ ಎಲ್ಲಿಗೂ ಹೋಗ್ಬಾರ್ದಾ?
ಏನ್ ನಿಮ್ ಜೊತೆ ಆಡ ಹುಡುಗನ?
ಹ್ಞೂ.
ಅದು ಅಷ್ಟು ಕೆಳಗೆ ಕಟ್ಟವ್ರೆ.
ಕತ್ತಿ ಯಾರ್ದದು?
ನಿಮ್ದೇ.
ಕತ್ತೆಂತ ಕಲಿ.
ತಳ್ತೀನ.
ಇಲ್ಲ, ಇಲ್ಲ, ಗಣೇಶ್ ಬಿಡಿ. ಮಂಜುನಾಥ್ ಸರ್ ಗಂಗೇಗೌಡ ಅಂತೆ ಅದಕ್ಕೆ ಇಲ್ಲ ಇಲ್ಲ ಅಂಕಲ್ ಪ್ರೇಮ ಸಿಕ್ಕ.
ಕೊಡಿ.
ನೋಡಿ ಹಿಡಿ ಬಾ. ಸ್ವಲ್ಪ ಎರಡೆರಡೆ ಮೂರು ಮೂರು ಸೆಕೆಂಡ್ ಅಷ್ಟೇ, ಗೊತ್ತಾಯ್ತಾ?
ಹ್ಮ್.
ಇವನು ನಿರಂಜನ್ ಸ್ವಾಮಿ ಮಗಳು ಮಗ.
ಮೆಣಸಿನ್ಕಾಯಿ, ಈ ಈರುಳ್ಳಿ, ಎಣ್ಣೆ, ಜೀರಿಗೆ, ಸಾಸಿವೆ.
ಶುಂಠಿ ನಿಮ್ದು ಗೊತ್ತಾಯ್ತಾ? ಹಾಂ, ನಮ್ಮ ಇವ್ರು ಬಂದ್ರು ಇಡೀ ಮ್ಯಾನೇಜ್ಮೆಂಟ್ ಬಂದಿದ್ದಾರೆ.
ನೋಡಿ ನೋಡಿ, ಮ್ಯಾನೇಜ್ಮೆಂಟ್.
ಭಟ್ರೆ ಎಷ್ಟೊತ್ತಿಗೆ ಬಂದ್ರೆ ಕಣೆ?
ನೀರ್ನಾರು ಹೊಡೆದ್ಬಿಡ್ಬೋದು.
ಈ ಥರ ಹಿಡಿಯೋದು.
ನಾ ಬಂದ್ಮೇಲೆ ಬಂದಿದ್ದು.
ಬೇಡ ಬೇಡ ಸುಮ್ಮನೆ
ಬೇಡ ಬಿಡು.
ಬೇಡ ಸುಮ್ಮನಿರ.
ನೋಡ್ಕೊಂಬಂದೆ ಬೈಕ.
ಸೋಮಪಟ್ಟಿಗೆ ಹೋಗ್ಬಂದ ಏನಕ್ಕೆ? ಓ, ಅದು ಏನೋ ಹೇಳ್ದಲ್ಲ.
ಫಂಕ್ಷನ್ ಇತ್ತು.
ಹಾಂ ಹಾಂ, ಯಾವ್ದಿದು ನಾಯಿ? ಏನು
ಬಿಡಿ ಇದು.
ಆಡ್ಸಕ್ಕೆ?
ಅಲ್ಲಾಡ್ತಾ ಅಲ್ಲಾಡ್ತಾ ಇದ್ದೇವೆ.
ಏಯ್ ಸುಮ್ಮನೆ ಮಾತಾಡ.
ಹಾಕ್ತವ್ರೆ. ನೋಡಿ ನೋಡಿ ನೋಡಿ,
ಏಯ್
ಹಾಕೇ ಬಿಟ್ರಪ್ಪ.
ರಾಜು, ರಾಜು ಭಟ್ರು
ಕೊಡ ಇಲ್ಲಿ, ಕೊಡ ಇಲ್ಲಿ.
ಲೋ ಭಟ್ಟ,
ಹಾ.
ಟೇಸ್ಟ್ ಇಲ್ಲ ಅಂದ್ರೆ ಒದ್ದೋಡಿಸ್ತೀವಿ. ನಮ್ಮೂರು ಪೂಜೆ ದಿನ ನೋಡಿ ಮಳೆ ಬರುತ್ತೆ ಅಂತ ಎಲ್ಲ ಕಾಯ್ಕೊಂಡು ಕೂತವ್ರೆ. ಮೋಡ ಆಗಿದೆ ನೋಡಿ, ಈ ಸೈಡು ಈ ಭಾಗ ಎಲ್ಲ ಮೋಡ ಆಗಿದೆ ನೋಡಿ, ಕಾಣ್ತಾ ಇದೆ ನೋಡಿ, ಫುಲ್ ಕಂಪ್ಲೀಟ್ ಮೋಡ ಇದೆ. ಸೊ ಇವತ್ತೇ ನಮ್ಮ ಗ್ರಾಮ ದೇವತೆ ಪೂಜೆ ಇದೆ ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಮಳೆ ಬಂದರೆ ಮಾತ್ರ ಇವತ್ತು ಹಬ್ಬ. ಸುಗ್ಗಿ ಬೇರೆ ಇದೆ, ಸರಿ ಸುಗ್ಗಿ ಹೊಡೆಯೋದೆ. ಬರ್ಲಪ್ಪ ಭಗವಂತ, ನೋಡೋಣ, ವೆಯ್ಟ್ ಮಾಡ್ತೀವಿ.
ಬೋರ್ವೆಲ್ಲಲ್ಲಿ ನೀರೈತಲ್ಲ, ಎಂತಕ್ ಮಳೆ? ಜಿಕ್ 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 ಜಿಕ್. ಅರೆ ಮೇರೆ ಪ್ಯಾರಿ ಅಲ್ವಾ, ಡುಗ್ಗು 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 ಗುಬಿಲ್ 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 ಅನ್ನಿಸ್ಬೇಕು. ಗಂಡು ಮುಖ ತೋರ್ಸು.
ಹಾಕಿ ಸೋಕ ತಗೊಳ್ಳಿ.
ಒಂಚೂರು ಕತ್ಲಿ ಚಿಕ್ಕಪ್ಪ, ಒಂಚೂರು ಕತ್ಲಿ. ಹಾ, ಕತ್ಕತ್ತು ಈಗ ಬಿಡಿ, ಬಿಡ ಬಿಡಿ. ನೋಡಿ, ನೋಡಿ ಫ್ರೆಂಡ್ಸ್, ನೋಡಿ, ಕಸಿದ್ದಾರೆ.
ಹಿಂಗೆ ಹಿಡ್ಕೊಂಡು ಕ್ರಾಸ್. ಹಾಂ, ಓಕೆ.
ಕತ್ತೆ ಆಯ್ತು ನೋಡಿ, ಹೊಗೆ ಹೆಂಗ್ ಬತ್ತೈತೆ.
ಒಳಗೆ ಮಣ್ಣಾಕ್ಬಿಟ್ಟು ಇಲ್ಲ.
ಹಾ.
ಪರವಾಗಿಲ್ಲ, ಇವತ್ತೇ ಮಾಡೋಣ, ಇವತ್ತೇ ಮಾಡೋಣ.
Party party.
ಮಣ್ಣಾಕ್ಬಿಟ್ಟು ಅಲ್ಲಿಗೆ ಹೊಲ ಹಾಕಿ. ಬೇಡ ಬಿಡು, ಅಲ್ಲಿ ದಪ್ಪ ಮಣ್ಣಾಕಣ.
ಸುಮ್ನಿರ, ಒಲೆ ಎಲ್ಲ ಹೋಗುತ್ತಲ್ಲೇ. ಯಾವನೇ ನೋಡಿ, ನಾಯಿ ಬೊಗಳ್ತೈತೆ ನಿನಗೆ ವಡ್ಡ ಅಂತ. ಚಪ್ಪ ಶಿವ.
ಕಾಲು ಗಂಟೆಗೆ ಬರ್ತಾರಂತೆ.
ವಾದ್ಯದವ್ರು ಬಂದಿಲ್ಲ ಅಲ್ಲಿ ತನಕ.
ಯಾರ ನೀನು ಅಂದ, BTS ಅಂದ, ಆಮೇಲೆ ಸ್ವಿಚ್ ಆಫ್ ಮಾಡ್ದೋಡು. ಕಾಲು ಗಂಟೆ ಬಿಟ್ಟಂತೆ. ನಾ ನೀರು ನೀರು ಸಾಲ್ಟ್ ಆಗಿದ್ರೆ ನೀರು ಬಿಟ್ಕೊಂಡು ಕಾಣ್ತಿದ್ದಾಗ ಕಾಲು ಹೋದತ್ತು.
ವಾಚ?
ವಾಚ್ ಬಿಟ್ಟು ಬಂದೆ.
ಓ, ಬನ್ನಿ, ಈಗೆಂತ ವಾಚ್ ಅಂತ?
ಹೊರಗಡೆ ಹಾಕಿದ್ದೆ.
ಹೊರಗಡೆ ಇಟ್ಟಿದ್ದೀರಾ? ಹೂ ಮಾಲೀಕರು ಲೋಕಣ್ಣ ಹೂ ಬಿಡ್ತಾವ್ರೆ ಫುಲ್ಲು ದೇವಸ್ಥಾನ ಸುತ್ತ.
ನೀನು ಮಾಮೂಲಿ ನೀರು ಹೊಡಿತೀಯ.
ಹ್ಞೂ.
ಮಾಮೂಲಿ ನೀರು ಹೊಡಿತಾರೆ.
ನೋಡಿ, ಇದು ನಮ್ಮೂರ ಗ್ರಾಮ ದೇವತೆ. ಇದು ದೇವರು ಏನಂತ ಹೇಳಿದ್ರೆ, ನಾನು ಬಿಸಿಲಲ್ಲಿ ಒಣಗಬೇಕು, ಮಳೆನಲ್ಲಿ ನೆನಿಬೇಕು ಅಂತೇಳಿ ಹೇಳಿದ್ಯಂತೆ. ಸೊ ಹಾಗಾಗಿ ಇದನ್ನು ಹೀಗೆ ಇಲ್ಲಿ ಶೀಟ್ ಹಾಕಿದ್ರು ಅದರ ನೇರವಾಗಿ ಅದರ ಮೇಲ್ಭಾಗದಲ್ಲಿ ಅವಾಗೆ ಓಪನ್ ಬಿಟ್ಟಿದ್ದಾರೆ ಹಾಗೆ.
ಈಗಲೇ ತಗೊಳ್ಳೋದಾ, ನಿಧಾನ?
ತಟ್ಟೆ ಐತಲ್ಲ, ಆ ತಟ್ಟೆಗೆ ಒಂದು ಸ್ವಲ್ಪ ಇದು ಮಾಡ್ಕೊಂಡ್ರೆ ಅದಕ್ಕೆ ತಗೊಂಡು ಹಾಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಇಲ್ಲೇ ಎಡೆ ಬಿಡಿ.
ಎಂಥದ್ರಲ್ಲಿ ತಗೋತಾರೆ ಈಗ?
ಪ್ಲೇಟಲ್ಲಿ ಇಟ್ಟಿರೋದು.
ಎಲೆಲ್ಲ ಇಟ್ಟೈತಲ್ಲ.
ಅದರಲ್ಲೇ ಒಂಚೂರು ಮುರ್ದ್ಬಿಟ್ಟು ಎಲೆ ಮುಚ್ಕೊಬಂದ್ನಲ್ಲ.
ಓ, ಎಲ್ಲ ತರಲೇ ಇಲ್ಲ, ತರಲೇ ಇಲ್ಲ. ರೈಸ್.
ಅಷ್ಟೇ, ಪಾಯಸ ಎಲ್ಲೈತೆ?
ಹಾಂ, ಓಕೆ, ರೈಟ್ ರೈಟ್.
ಅಲ್ಲೈತೆ, ತಗೊಂಡು ಅಲ್ಲಿ ಬೇಸನ್ ತಂತ ಎಡೆ ಇಟ್ಟಿದ್ದ, ಎಡೆ ಇಟ್ಟಿದ್ದ ಬೇಸನ್ ತಂತ.
ಆಲ್ಮೋಸ್ಟ್ ಪೂಜೆ ಎಲ್ಲ ಮುಗಿದಿದೆ. ಇವಾಗ ಊಟ ಸಮಯ, ಊಟ ಕೊಡ್ತಾ ಇದ್ದೀವಿ. ಆ್ಯಂಡ್
ಹ್ಮ್.
ಎಸ್, ನೋಡಿದ್ರಲ್ಲ, ಇದು ನಮ್ಮೂರ ಗ್ರಾಮ ದೇವತೆ ಪೂಜೆ. ಒಂದು ಈ ಪೂಜೆ ಏನಕ್ಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು ಮಳೆಗಾಗಿ ಮತ್ತು ಊರ ಅಭಿವೃದ್ಧಿ, ಊರಿಗೆ ಒಳ್ಳೇದಾಗಬೇಕು ಅನ್ನೋವಂಥದ್ದು. ಸುತ್ತಮುತ್ತ ಊರವ್ರನ್ನೆಲ್ಲ ಕರೆದು ಪೂಜೆಗೆ, ಸುತ್ತಮುತ್ತ ಊರವರು ಕೂಡ ನಮ್ಮ ಥರನೇ ಪೂಜೆ ಮಾಡ್ತಾರೆ. ಸೊ ಇದು ಹಳ್ಳಿಗಳಲ್ಲಿರುವಂಥ ಪದ್ಧತಿ. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಅನ್ಕೋತೀನಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you, thank you very much.